ಹೇ ಗೆಳೆಯರೇ, ನಮಸ್ಕಾರ. ಇಂದು ನಾವು ಮಾತನಾಡೋದು ಸಂಬೋಗಕ್ಕೆ ಮೊದಲು ಮಾಡಬೇಕಾದ ತಯಾರಿಗಳು ಬಗ್ಗೆ. ಇದು ಒಂದು ಸೂಪರ್ ಇಂಪಾರ್ಟೆಂಟ್ ಟಾಪಿಕ್, ಆದರೆ ಹಲವರಿಗೆ ಇದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಅದಕ್ಕೆ ಇಂದು ನಾವು ವೈಜ್ಞಾನಿಕ, ಸಾಂಸ್ಕೃತಿಕ ಮತ್ತು ಪ್ರಾಯೋಗಿಕವಾದ ಎಲ್ಲ ಅಂಶಗಳನ್ನು ಸರಳವಾಗಿ ಮನೆಮಾತಿನಲ್ಲಿ ಮಾತನಾಡ್ತೀವಿ. ಮೊದಲೇ ನನ್ನ ಚಾನೆಲ್ಗೆ ಸಬ್‌ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಏಕೆಂದರೆ ಇಂತಹ ಯಾವುದೇ ನೂತನ ವಿಷಯ ಬಂದ್ರೂ ನೀವು ಮಿಸ್ ಆಗಬಾರದು ತಾನೇ. ಬ್ಯಾಕ್ಗ್ರೌಂಡ್ನಲ್ಲಿ ಸಾಫ್ಟ್ ಮ್ಯೂಸಿಕ್, ವಿಷಯಕ್ಕೆ ಸೂಕ್ತವಾದ ವಿಜುವಲ್ಗಳು. ಸಂಬೋಗದ ಮುನ್ನ ತಿಳಿದುಕೊಳ್ಳಬೇಕಾದ ಮೂಲಭೂತ ವಿಷಯಗಳು. ಶೂನ್ಯ ಹವರ್ ಮೂವತ್ತು ಮಿನಿಟ್ ಐದು ಹವರ್ ಮಿನಿಟ್. ಸಂಬೋಗ ಎಂದರೆ ಏನು? ಇದು ಕೇವಲ ಶಾರೀರಿಕ ಸುಖದ ವಿಷಯ ಅಲ್ಲ, ಇದು ಎಮೋಷನಲ್, ಮಾನಸಿಕ ಮತ್ತು ದೈಹಿಕ ಬಂಧನದ ಸಂಗಮ. ಅದಕ್ಕೆ ಮೊದಲು ನೀವು ಮತ್ತು ನಿಮ್ಮ ಪಾರ್ಟ್ನರ್ ಇಬ್ಬರೂ ಮಾನಸಿಕವಾಗಿ ಸಿದ್ಧರಾಗಿರಬೇಕು. ಕನ್ಸೆಂಟ್, ಸಮ್ಮತಿ, ಇದು ಅತ್ಯಂತ ಮುಖ್ಯ. ಎರಡು ಪಕ್ಷಗಳು ಸಂಪೂರ್ಣವಾಗಿ ಸಂತಸದಿಂದ ಒಪ್ಪಿಗೆ ತಿಳಿಸಬೇಕು. ಹೈಜೀನ್, ಸ್ವಚ್ಛತೆ, ಸಂಬೋಗದ ಮೊದಲು ಮತ್ತು ನಂತರ ಶರೀರದ ಸ್ವಚ್ಛತೆಗೆ ಪ್ರಾಧಾನ್ಯತೆ ಕೊಡಿ. ಪ್ರೊಟೆಕ್ಷನ್, ಸುರಕ್ಷತೆ, ಗರ್ಭಧಾರಣೆ ಮತ್ತು ಸ್ಟ್ಸ್, ಲೈಂಗಿಕ ಸೋಂಕುಗಳು ತಡೆಗಟ್ಟಲು ಕಂಡೋಮ್ನಂತಹ ಸುರಕ್ಷಿತ ಮಾರ್ಗಗಳನ್ನು ಖಚಿತಪಡಿಸಿಕೊಳ್ಳಿ. ಸಂಬೋಗಕ್ಕೆ ಮೊದಲು ದೇಹ ಮತ್ತು ಮನಸ್ಸು ಎರಡೂ ರಿಲ್ಯಾಕ್ಸ್ ಆಗಿರಬೇಕು. ಸ್ಟ್ರೆಸ್ನಿಂದ ದೂರ ಇರಿ. ಒತ್ತಡ, ಚಿಂತೆ ಇದ್ದರೆ ಸಂಬೋಗದ ಸುಖ ಕಡಿಮೆಯಾಗುತ್ತದೆ. ಹಸಿವು, ತುಂಬ ಊಟ, ಖಾಲಿ ಹೊಟ್ಟೆ ಅಥವಾ ಜೀರ್ಣಕ್ರಿಯೆಯ ತೊಂದರೆ ಇದ್ದರೆ ಅನಾನುಕೂಲ. ಮದ್ಯಪಾನ, ಸಿಗರೇಟ್ ತಪ್ಪಿಸಿ, ಇವು ಪರಿಣಾಮಗಳನ್ನು ಕೆಟ್ಟದಾಗಿ ಮಾಡಬಹುದು. ಕ್ಯಾಮೆರಾ ಕಡೆ ನೇರವಾಗಿ ನಿಮ್ಮ ಪಾರ್ಟ್ನರ್ನ ಫೀಲಿಂಗ್ಸ್, ಕಾಮುಕ ಇಚ್ಛೆಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿ. ಇದು ಎರಡು ಜನರ ಬಾಂಧವ್ಯವನ್ನು ಹೆಚ್ಚಿಸುತ್ತದೆ. ಸಂಭೋಗದ ಸಮಯದಲ್ಲಿ ಸುಖ ಮತ್ತು ಸುರಕ್ಷತೆ ಎರಡೂ ಇರಲಿ ಅಂತ ಈ ಸ್ಟೆಪ್ಸ್ ಫಾಲೋ ಮಾಡಿ. ಒಂದು, ಸ್ಥಳದ ಆಯ್ಕೆ, ಖಾಸಗಿ, ಸುರಕ್ಷಿತ ಮತ್ತು ಆರಾಮದಾಯಕ ಸ್ಥಳ ಆಯ್ಕೆ ಮಾಡಿ. ಎರಡು, ಕಂಡೋಮ್, ಕಾಂಟ್ರಾಸೆಪ್ಟಿವ್, ಗರ್ಭಧಾರಣೆ ತಡೆಯಲು ಯಾವುದೇ ಒಂದು ವಿಧಾನ ಖಚಿತಪಡಿಸಿ. ಮೂರು, ಲೂಬ್ರಿಕೆಂಟ್, ಡ್ರೈನೆಸ್ ಇದ್ದರೆ ಇದು ಸಹಾಯ ಮಾಡುತ್ತದೆ. ನಾಲ್ಕು, ಸ್ಲೋ ಅಂಡ್ ಸ್ಟೆಡಿ, ಹರ್ರಾಂಗ್ ಅಲ್ಲ, ಆನಂದಿಸಿ. ಹಾಸ್ಯಮಯ ಟೋನ್ನಲ್ಲಿ. ಅದ್ಭುತ ಸಂಭೋಗಕ್ಕೆ ಯಾವುದೇ ರಶ್ ಇಲ್ಲ, ಟೇಕ್ your time. ಸಂಭೋಗದ ಮುನ್ನ ತಿಳಿದುಕೊಳ್ಳಬೇಕಾದ ಮೂಲಭೂತ ವಿಷಯಗಳು. ಶೂನ್ಯ ಹವರ್ ಮೂವತ್ತು ಮಿನಿಟ್ ಐದು ಹವರ್ ಮಿನಿಟ್. ಸಂಭೋಗ ಎಂದರೆ ಏನು? ಇದು ಕೇವಲ ಶಾರೀರಿಕ ಸುಖದ ವಿಷಯ ಅಲ್ಲ, ಇದು ಎಮೋಷನಲ್, ಮಾನಸಿಕ ಮತ್ತು ದೈಹಿಕ ಬಂಧನದ ಸಂಗಮ. ಅದಕ್ಕೆ ಮೊದಲು ನೀವು ಮತ್ತು ನಿಮ್ಮ ಪಾರ್ಟ್ನರ್ ಇಬ್ಬರೂ ಮಾನಸಿಕವಾಗಿ ಸಿದ್ಧರಾಗಿರಬೇಕು. ಕನ್ಸೆಂಟ್, ಸಮ್ಮತಿ, ಇದು ಅತ್ಯಂತ ಮುಖ್ಯ. ಎರಡು ಪಕ್ಷಗಳು ಸಂಪೂರ್ಣವಾಗಿ ಸಂತಸದಿಂದ ಒಪ್ಪಿಗೆ ತಿಳಿಸಬೇಕು.
ಹೈಜೀನ್, ಸ್ವಚ್ಛತೆ, ಸಂಭೋಗದ ಮೊದಲು ಮತ್ತು ನಂತರ ಶರೀರದ ಸ್ವಚ್ಛತೆಗೆ ಪ್ರಾಧಾನ್ಯತೆ ಕೊಡಿ. ಪ್ರೊಟೆಕ್ಷನ್, ಸುರಕ್ಷತೆ, ಗರ್ಭಧಾರಣೆ ಮತ್ತು ಸ್ಟ್ಸ್, ಲೈಂಗಿಕ ಸೋಂಕುಗಳು ತಡೆಗಟ್ಟಲು ಕಂಡೋಮ್ನಂತಹ ಸುರಕ್ಷಿತ ಮಾರ್ಗಗಳನ್ನು ಖಚಿತಪಡಿಸಿಕೊಳ್ಳಿ. ಸಂಬೋಗಕ್ಕೆ ಮೊದಲು ದೇಹ ಮತ್ತು ಮನಸ್ಸು ಎರಡೂ ರಿಲ್ಯಾಕ್ಸ್ ಆಗಿರಬೇಕು. ಸ್ಟ್ರೆಸ್ನಿಂದ ದೂರ ಇರಿ. ಒತ್ತಡ, ಚಿಂತೆ ಇದ್ದರೆ ಸಂಭೋಗದ ಸುಖ ಕಡಿಮೆಯಾಗುತ್ತದೆ. ಹಸಿವು, ತುಂಬ ಊಟ, ಖಾಲಿ ಹೊಟ್ಟೆ ಅಥವಾ ಜೀರ್ಣಕ್ರಿಯೆಯ ತೊಂದರೆ ಇದ್ದರೆ ಅನಾನುಕೂಲ. ಮದ್ಯಪಾನ, ಸಿಗರೇಟ್ ತಪ್ಪಿಸಿ, ಇವು ಪರಿಣಾಮಗಳನ್ನು ಕೆಟ್ಟದಾಗಿ ಮಾಡಬಹುದು. ನಮ್ಮ ಸಂಸ್ಕೃತಿಯಲ್ಲಿ ಸಂಬೋಗ ಎಂದರೆ ಗೌಪ್ಯ, ಪವಿತ್ರ ವಿಷಯ. ಆದರೆ ಇದರ ಬಗ್ಗೆ ತಿಳಿಯದಿರೋದು ಸರಿ ಅಲ್ಲ. ಮದುವೆ ಆದ ನಂತರವೂ ಅನೇಕ ದಂಪತಿಗಳಿಗೆ ಸರಿಯಾದ ಮಾಹಿತಿ ಇಲ್ಲದೆ ತೊಂದರೆ ಆಗುತ್ತದೆ. ಸರಿಯಾದ ಮಾಹಿತಿ ಮಗುವಿಗೆ ಕೊಡಿ. ಈ ಲೈಂಗಿಕ ಶಿಕ್ಷಣ ಅವಶ್ಯಕ. ಮದುವೆ ಆದ ನಂತರವೂ ಪರಸ್ಪರ ಗೌರವ ಮುಖ್ಯ, ಯಾವುದೇ ಒತ್ತಾಯ ಇರಬಾರದು. ಸ್ನೇಹಿತರೆ, ಇಂದು ನಾವು ಮಾತನಾಡಿದ್ದು ಸಂಬೋಗಕ್ಕೆ ಮೊದಲು ಮಾಡಬೇಕಾದ ತಯಾರಿಗಳು ಬಗ್ಗೆ. ಇದು ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನೆಲ್ಗೆ ಸಬ್‌ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಶ್ನೆಗಳು ಇದ್ದರೆ ಕಮೆಂಟ್ನಲ್ಲಿ ಕೇಳಿ. ಮುಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ದಾಂಪತ್ಯ ಜೀವನದ ರಹಸ್ಯಗಳು ಬಗ್ಗೆ. ಅದು ಬರುವವರೆಗೆ ಸುರಕ್ಷಿತವಾಗಿರಿ, ಆರೋಗ್ಯವಾಗಿರಿ. ಧನ್ಯವಾದಗಳು.